ಸ್ವಾಮಿಯೇ ಸತ್ಯನಿಲಯದ 18 ಪಡಿಗೊಡೆಯನೇ ಓಂ ಶ್ರೀ ಧರ್ಮಶಾಸ್ತನೇ.
ಎಲ್ಲಿ ಎರಿಮಲೆಯಲ್ಲಿ ಇದ್ದೀವಿ ನೋಡ್ರಿ. ಡಿಸ್ಕಷನ್ ಆಗ್ತಾ ಇದೆ ಈಗ. ಸೋಪು, ಸ್ನಾನಕ್ಕೆ ಶಾಂಪು, ಈಗ ಬಣ್ಣ ಹಚ್ಕೊಂಡು ಕುಣಿಬೇಕು.
ಶಾಂಪ್ ಆದ್ರೆ ಸಾಕು.
ಮಣಿಕಂಠ ನೋಡ್ರಿ, ಈಗ ಬಣ್ಣ ಬಣ್ಣ ಆಡಕ್ಕೆ ರೆಡಿ ಆಗ್ಬಿಟ್ಟದೆ ಇವಾಗ.
ರೆಡಿ ಆಗ್ಬಿಟ್ಟೈತಿ ಬಣ್ಣ ಆಡಕ್ಕೆ.
ಆಡ್ತೀಯಾ?
ಆಡ್ತದೆ.
ನೋಡ್ರಿ ಇಲ್ಲಿ ಶಾಂಪು ಶಾಂಪು. ಈಗ ಪ್ರೇಮ್ ಸ್ವಾಮಿಯರಿಗೆ ಈಗ ಹೊಡ್ತ ಹಂಗ ಬೀಳಲ್ಲ ಇವಾಗ ಇದನ್ನ ಕುಣಿತಕ್ಕೆ.
ಏನ್ ಕುಣುತ್ತ?
ಡ್ಯಾನ್ಸ್ ಭಾರಿ ಚೆನ್ನಾಗಿ ಮಾಡ್ಬೇಕು ನೋಡ್ರಿ, ಹೇಳಿ ಈ ಸಲ.
ನಮ್ದೆಲ್ಲ ಅಲ್ಲೇ 2 ವರ್ಷ ಮಾಡ್ಬಿಟ್ಟಿವಿ, ಈಗ ನಮ್ದಿಲ್ಲ ಅಲ್ಲೇ ನಮ್ದು.
ಹಂಗಿಲ್ಲಿಲ್ಲ, 2 ವರ್ಷ ಐತಿ, ಯಾಕಿಲ್ಲ, ಪ್ರತಿ ವರ್ಷ ಇರ್ತೈತಿ ನೋಡ್ರಿ.
ಐತಿ.
ಹಿಂಗೆ ಈ ಥರ ಇದೆ. ರಶ್ಶು ಒಂದು ಸ್ವಲ್ಪ ಕಮ್ಮಿ ಇದೆ ಅನಿಸುತ್ತೆ. ನೋಡೋಣ ಬನ್ನಿ, ಹೋಗೋಣ. ಒಂದು ಟೀ ಕುಡಿದ್ಬಿಟ್ಟು ಆಮೇಲೆ ಮಡಿ ಆಗ್ಬಿಟ್ಟು ನಮ್ಮ ಇರುಮುಡಿ ಎಲ್ಲ ಇಳಿಸ್ಕೊಂಡು ದೊಡ್ಡಪಾದ ಕಡೆಗೆ ಹೋಗ್ಬೇಕು. ಬನ್ನಿ, ಆಮೇಲೆ ಸಿಗೋಣ. ಇವಾಗ ಇಲ್ಲಿ ಕನ್ಯಾಸ್ವಾಮಿ ಅವರಿಗೆ 2ನೇ ವರ್ಷದವರಿಗೆ, 3ನೇ ವರ್ಷದವರಿಗೆ ಗಂಟಸ್ವಾಮಿ ನೋಡಿ,
ಏ ನಮ್ದು ಗಂಟೇಶ್ವಾಮಿ ರೀ, ಗಣೇಶ ಅಲ್ಲ. ನಮ್ದು ನಾವೇ ಹಾಕಿ ಮಾಡೋದು.
ಇವ್ರದ್ದು ಮದನ್ ಸ್ವಾಮಿ, ಮದನ್ ಸ್ವಾಮಿ ಅವರೇ ಹಾಕ್ಯಾವ ನೋಡಿ.
ಬ್ಯಾಕ್ಗ್ರೌಂಡ್ ಕಿರೀಟ ಇದು.
ಈಗ ಫುಲ್ ಸ್ಟೆಪ್ ಇದೆ. ಈಗ ಬಣ್ಣ ಹಚ್ಚ ಕಾರ್ಯಕ್ರಮ ಮುಂಚೆ ಯಾಕ
ಸ್ಟಾರ್ಟ್ ಆತಲೆ ಅಣ್ಣಂದ.
ನೋಡ್ಕೊಂಡು ಇದು ಮಿರರ್ ಅಲ್ಲ, ಇದು ಕ್ಯಾಮ್ರಾ.
ಕ್ಯಾಮ್ರಾ.
ಆಯ್ತು, ಎಲ್ಲ ತಗೊಂಡ್ರು. ಇಲ್ಲಿ ಏನಾದರೂ ಆಗಲಿ ಕೇಳಿ ತಗೋಬೇಕು. ಕೇಳಲಿಲ್ದಂಗೆ ತಗೊಂಬಿಟ್ರೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಹಾಕ್ಬಿಡ್ತಾರೆ. ಸೊ ಹಂಗಾಗಿ ನಾವು ಎಲ್ಲ ಮುಂಚೆನೆ ಕೇಳಿ ತಗೊಂತ ಇದ್ದೀವಿ. ಲಾಸ್ಟ್ ಟೈಮು ಒಂದು 2,000-2,500 ರೂಪಾಯಿ ಮಾಡಿಬಿಟ್ಟಿದ್ರು. ಹಂಗಾಗಿ ಈ ಸಲ ಎಲ್ಲ ಕೇಳಿ ತಗೊಂತ ಇದ್ದೀವಿ. ಕೇಳಿ ತಗೊಂಡಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಇದಾಗ್ಬಿಡ್ತದೆ. ಈಗ ಬಣ್ಣ ಹಚ್ಕೊಂಡ ಮೇಲೆ ವಾಪಸ್ ಕೊಡಕ್ ಬರಲ್ಲ ಬಣ್ಣನ. ಸೊ ಅವ್ರು ಹಚ್ಚಿನ ತನಕ ಸುಮ್ಮನೆ ಇರ್ತಾರೆ, ಹಚ್ಕೊಂಡಾದ್ಮೇಲೆ ರೇಟ್ ಹೇಳ್ತಾರೆ. ಸೊ ಮುಂಚೆನೆ ಕೇಳಿ ತಗೊಳೋದು ಭಾಳ ಉತ್ತಮ ನೋಡ್ರಿ. ಎಲ್ಲ ಆಯ್ತು ನೋಡಿ, ಇದೆಲ್ಲ ನಮಗೆ ಕೊಟ್ಟಿದ್ದಾರೆ. ಇದನ್ನ ತಗೊಂಡು ಪ್ರೇಮ್ ಸಮರಿಗೆ ಹೆಂಗ್ ಹೊಡಿತೀನಿ ಅಂದ್ರೆ, ಈಗ ನೋಡ್ಬೇಕು, ಡ್ಯಾನ್ಸ್ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಅವ್ರನ್ನ ಡ್ಯಾನ್ಸ್ ಮಾಡ್ಸೋಕ್ಕೋಸ್ಕರ ಇದನ್ನ ನಮ್ಮ ಕೈ ಕೊಟ್ಟಿರ್ತಾರೆ.
ಗಂಟೆ ಸ್ವಾಮಿ ಅಲ್ಲ.
ಹಾ, ಹಂಗಾಗಿ ಕೊಟ್ಟಿದ್ದಾರೆ ನೋಡ್ರಿ.
ಹೋದ್ ಸಲ ಸರಿಯಾಗಿ ಹೊಡಿಲಿಲ್ಲ.
ಹಾ, ಬಟ್ಟೆ ಬಟ್ಟೆ ತೆಗಿ, ಬಟ್ಟೆ ತೆಗಿಸ್ರಿ ಬೇಗ, ತೆಗೀರಿ ತೆಗೀರಿ ಸರಿ, ತೆಗೀರಿ ತೆಗೀರಿ,
ಬಣ್ಣ.
ರೋಲ್ ಬೇಡ.
ಹಾ, ಬಟ್ಟೆ ತೆಗೀರಿ, ಬಟ್ಟೆ ತೆಗೀರಿ. ಇಲ್ಲ, ಬಣ್ಣ ಬಣ್ಣ ಹಚ್ಚಿನ, ಬಣ್ಣ ಹಚ್ಚಿನ. ಸಮರ ಅವರು, ಸಮರ ಅವರು, ಪ್ರಶಾಂತ್ ಸಮರ ನಿಮ್ಮನ್ನ ಅನ್ಕಂದ ಇವ್ರಿಗೆ ಪಾಟನ ಬಿಟ್ಬಿಟ್ರ. ನಿಮ್ಮನ್ನ ಅನ್ಕೊಂಡ್ಬಿಡ್ರಿ, ನೀವ್ ಬಿಡ್ರಿ ಪ್ರಶಾಂತ್ ಸಮರಿಗೆ ಬಿಡ್ರಿ, ಹೇಳ್ತೀರಿ, ಬಿಡ್ರಿ ಬಿಡ್ರಿ ಬಿಡ್ರಿ. ಅಲ್ಲ, ಇವ್ರು
300ಕ್ಕಿಂತ 100 ರೂಪಾಯಿ ಕೊಡಂದ ಈಗ ಜಾಸ್ತಿ. ಏ ಬಣ್ಣ ತಂಬರ್ರಿ.
ಓ ಡ್ಯಾನ್ಸ್, ಮಣಿಕಂಠ ಮಣಿಕಂಠ ಡ್ಯಾನ್ಸ್.
ಓ ಇದೊಂದು ಬಣ್ಣ ಕೊಟ್ಟಿದ್ದ ಬಣ್ಣನ ಕೈ ಮಕ್ಕಳ
ಬಣ್ಣ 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 ನೋಡಿ, ಇಲ್ಲಿ ಒಂಥರ 24 ಅವರ್ಸ್ ಇದೇ ತರ, 24 ಅವರ್ಸ್ ಇದೇ ತರ ಸುಮ್ಮ ವೆಹಿಕಲ್ ಓಡಾಡ್ತಾರೆ. ಬಣ್ಣ ಬಣ್ಣ ಹಚ್ತಾ ಇದಾರೆ ನೋಡಿ.
ಬಣ್ಣ ಮಾರ
ಅಯ್ಯಪ್ಪ, ಹಾ ನನಗೆ ಅಯ್ಯಪ್ಪ ಅಯ್ಯ.
ಸಾಕ್ ಸಾಕು ಸಾಕ್ ಸಾಕ್. ಅರೆ ಏನು ಆರತಿ ಹಚ್ತಾ ಇದೀರಾ? ಅರ್ಶಿನ ಶಾಸ್ತ್ರ ಅರ್ಶಿನ ಶಾಸ್ತ್ರ.
ಹಾ, ಹಿಂದಕ್ಕೆ ಹಾಕ್ರಿ.
ಕಲರ್ ಕಲರ್ ಕೊಡ್ರಿ.
ಹ್ಮ್.
ಗುರು ಕಣ್ಮುಚ್ಚ ಗುರು.
ಏ ಇದೇ ರೀ, ಹಂಗ ಹಚ್ಬೇಡ್ರಿ, ಇದಾಕತ್ತೆ ನನಗೆ ಕ್ಯಾಮ್ರಾ ಕಾಣಲ್ಲ.
ಕಣ್ಣಾಗ ಹೋಗತ್ತೆ ಸ್ವಾಮಿ ಸ್ವಾಮಿಗೆ ಉಬ್ಬಾರ್ದು
ಹ್ಮ್, ನೋಡ್ರಿ ಇಲ್ಲಿ ಮಣಿಕಂಠ
ಎಲ್ರಿಗೂ ಹಚ್ಚು ಹಚ್ಚು ಸ್ವಾಮಿ ಹಚ್ಚು ಹಚ್ಬೇಕು.
ನನಗೆ. ಹ್ಮ್ ಹ್ಮ್ ಹಾ
ಹಚ್ಚು ಚೆಲ್ಲ ಬಾಬಾಡ ಹಚ್ಚು
ಸರಿಯಪ್ಪ, ನಾನು ಮಣಿಕಟ್ಟಕ್ಕೆ ರಸ್ತೆನ. ಹಾ
ಹಂಗೆ. ಅಲ್ಲೋ ಮರೇ ಖಾಲಿ ಮಾಡೋದ್ರೆ ಏನಿದೇನು ಖಾರ ಪುಡಿ.
ಆರೆಂಜ್ ಅಲ್ಲಿ ಆರೆಂಜ್ ಫ್ಲೇವರ್.
ಇಲ್ಲಿಂದ ಇವಾಗ ಹೊರಡೋದು.
ವಾಪಸ್ ಕಟ್ಟಿದ್ರಿ ಮತ್ತೆ ವೇಸ್ಟ್ ಮಾಡ್ಬೇಡ್ರಿ.
ಉಳಿದಿದ್ದೆಲ್ಲ ವಾಪಸ್ ಕೊಡಿ, ವಾಪಸ್ ಕೊಡಿ. ದೊಡ್ಡ ಭೀಮ್ ಸ್ವಾಮಿಗೆ ಡ್ಯಾನ್ಸ್ ಮಣಿಕಡ. ಹಾ, ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಬೇಕು. ಹಾ, ಚೋಟ ಭೀಮ, ಚೋಟ ಭೀಮ್ ಸಮೇತ ಮಾಡ್ತೀಯಾ ಅಲ್ಲೇ. ಇಲ್ಲಿ ದಿನದ 24 ಗಂಟೆಯಲ್ಲೂ ಇದೇ ತರ ವಾತಾವರಣ ಇರುತ್ತೆ ನೋಡಿ, ಹಿಂಗಿದೆ. ವೆಹಿಕಲ್ಸ್ ಈಗ ಬರ್ತಾನೆ ಇರ್ತವೆ, ಜನನು ಹಿಂಗೆ ಇರ್ತಾರೆ. ಬನ್ನಿ ಹೋಗೋಣ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಮಣಿಕಂಠ ಕೋಲಿಡ್ಕ.
ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಅಂತ ಇಲ್ಲಿ ದೇವರ ದರ್ಶನ ಮಾಡ್ಬಿಟ್ಟು ಈಗ ಡೊಳ್ಳು ವಾದ್ಯದವ್ರನ್ನ ಅವ್ರನ್ನೂ ಒಬ್ರನ್ನ ತಗೊಂಡಿದೀವಿ.
ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಈಗ ಆ ವಾದ್ಯ ನುಡಿಸ್ಕೊಂತ ಅಲ್ಲಿಗೆ ಹೋಗ್ಬೇಕು. ಹೋಗ್ಬಿಟ್ಟು ಮಡಿಯಾಗಿ ದೊಡ್ಡ ಪಾದ ಸ್ಟಾರ್ಟ್ ಮಾಡ್ಬೇಕು. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣ
ಪ್ರಕಾಶ್ ಸಾಂಬಾರ್ ಇಲ್ಲೇ ಅದಾರ ನೋಡಿ. ಹಾ, ಏನ್ ಪಾದ?
ayyappa swamy ಪಾದ ಪಾದ.
ayyappa swamy ಪಾದ.
ayyappa swamy ಪಾದ.
ಹಾ.
ಕೈ ಕೈ.
ಸ್ವಾಮಿ ಶರಣಂ.
ನಾವು ಆವಾಗಲೇ ಬಣ್ಣ ಹಚ್ಕೊಂಬಂದ್ವಲ್ಲ, ಹಂಗೆ ಹಚ್ಕೊಂಬಂದಾದ್ಮೇಲೆ ಈ ಥರ ಇಲ್ಲಿ ಸ್ನಾನದ ವ್ಯವಸ್ಥೆ ಮಾಡಿರ್ತಾರೆ. ಸ್ನಾನ ಎಲ್ಲ ಮಾಡ್ಕೊಂಡು ಮತ್ತೆ ನಾವು ಹೋಗ್ಬೇಕು. ಇಲ್ಲೂ ಇದೆ
ಸ್ವಾಮಿ
ಸಿಕ್ಕಾಪಟ್ಟೆ. ಸ್ವಾಮಿ ಶರಣಂ. ಇವಾಗ ಇರ್ಮುಡಿ ಎಲ್ಲ ಇಳಿಸ್ತಾ ಇದ್ದಾರೆ ನೋಡಿ. ಈಗ ಅದನ್ನ ತಗೊಂಡು ದೊಡ್ಡ ಪಾದಯಾತ್ರೆ ಸ್ಟಾರ್ಟ್ ಮಾಡಬೇಕು. ಇವಾಗ ಇರ್ಮುಡಿ ಎಲ್ಲ ಇಳಿಸ್ತಿದ್ದಾರೆ, ನಂಬರ್ ವೈಸು ಕೆಳಗೆ ಕೊಡ್ತಿದ್ದಾರೆ. ಎಲ್ಲರೂ ರೆಡಿ ಆಗಿದ್ದಾರೆ, ನಾವು ರೆಡಿ ಆಗಿದ್ದೀವಿ. ಈಗ ಇಲ್ಲಿಂದ ಬಿಡ್ಬೇಕು.
ಅವ್ರಿಗೆ ಯಾರಿಗೆ ಹೇಳಿದ್ರ ಅಲ್ಲಿಗೆ ಹೋಗು ಅಂತ?